ಧಮ್ ಚಲನಚಿತ್ರದ ಕನ್ನಡದಲ್ಲಿ ರಿವ್ಯೂ. ಧಮ್ 2002ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಆ್ಯಕ್ಷನ್ ನಾಟಕ ಚಿತ್ರವಾಗಿದ್ದು, ಎಂ. ಎಸ್. ರಮೇಶ್ ನಿರ್ದೇಶಿಸಿದ್ದಾರೆ. ಸುದೀಪ್ ಮತ್ತು ರಕ್ಷಿತಾ ನಟಿಸಿದ್ದಾರೆ. ಈ ಚಿತ್ರವು ಗುರುಕಿರಣ್ ಸಂಯೋಜಿಸಿದ ಹಿನ್ನೆಲೆ ಸಂಗೀತ ಮತ್ತು ಧ್ವನಿಪಥವನ್ನು ಮತ್ತು ಕವಿರಾಜ್ ಮತ್ತು ವಿ. ನಾಗೇಂದ್ರ ಪ್ರಸಾದ್ ಸಾಹಿತ್ಯವನ್ನು. ಈ ಚಿತ್ರವು 28 ಸೆಪ್ಟೆಂಬರ್ 2002 ರಂದು ಬಿಡುಗಡೆಯಾಯಿತು. ಇದು ವಿಮರ್ಶಾತ್ಮಕ ಮತ್ತು ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು. ಈ ಚಿತ್ರವನ್ನು ತೆಲುಗಿನಲ್ಲಿ ಹೀರೋ ನಂಬರ್ ಒನ್ ಎಂದು ಮತ್ತು ಹಿಂದಿಯಲ್ಲಿ ದಮ್ದಾರ್ ಎಂದು ಡಬ್ ಮಾಡಲಾಯಿತು. ಈ ಚಿತ್ರವು ಕೆಲವು ಕಥಾವಸ್ತುವಿನ ಬದಲಾವಣೆಗಳೊಂದಿಗೆ ಅಜಿತ್ ಕುಮಾರ್ ನಟಿಸಿದ ತಮಿಳು ಚಿತ್ರ ದೀನಾ 2001ರ ಅಧಿಕೃತ ರೀಮೇಕ್ ಆಗಿದೆ. ಧಮ್ ನಿರ್ದೇಶಿಸಿದವರು ಎಂ. ಎಸ್. ರಮೇಶ್. ಚಿತ್ರಕಥೆ ಬರೆದವರು ಎಂ. ಎಸ್. ರಮೇಶ್, ಆರ್. ರಾಜಶೇಖರ್. ಕಥೆ ಬರೆದವರು ಎ. ಆರ್. ಮುರುಗದಾಸ್. ಆಧರಿಸಿದೆ ದೀನಾ ತಮಿಳು ಚಲನಚಿತ್ರ. ನಿರ್ಮಿಸಿದವರು ಕನಕಪುರ ಶ್ರೀನಿವಾಸ್, ಕೆ. ಪಿ. ಶ್ರೀನಾಥ್. ನಟಿಸುತ್ತಿದ್ದಾರೆ ಸುದೀಪ್, ರಕ್ಷಿತಾ. ಛಾಯಾಗ್ರಹಣ ಎಚ್. ಸಿ. ವೇಣು. ಸಂಪಾದಿಸಿದವರು ಎಸ್. ಮನೋಹರ್. ಸಂಗೀತ ನೀಡಿದವರು ಗುರುಕಿರಣ್. ನಿರ್ಮಾಣ ಕಂಪನಿ SRT entertainment. ವಿತರಿಸಿದವರು ರಾಮು ಎಂಟರ್ಪ್ರೈಸಸ್. ಬಿಡುಗಡೆ ದಿನಾಂಕ 27 ಸೆಪ್ಟೆಂಬರ್ 2002. ಚಾಲನೆಯ ಸಮಯ 139 ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಪಾತ್ರವರ್ಗ: ವರದಾ ಪಾತ್ರದಲ್ಲಿ ಸುದೀಪ್, ಪ್ರೀತಿ ಪಾತ್ರದಲ್ಲಿ ರಕ್ಷಿತಾ, ವರದಾ ಮತ್ತು ಶಂಕರ್ ತಂದೆಯಾಗಿ ಶ್ರೀನಾಥ್, ವರದಾ ಮತ್ತು ಶಂಕರ್ ಅವರ ತಾಯಿಯಾಗಿ ಸುಮಿತ್ರಾ, ವರದಾಳ ಸಹೋದರ ಶಂಕರ್ರಾಗಿ ನಾಸರ್, ಶಾಸಕರಾಗಿ ರಂಗಾಯಣ ರಘು, ವಿನೋದ್ ಪಾತ್ರದಲ್ಲಿ ಅರುಣ್ ಸಾಗರ್, ವರದಾ ಗೆಳೆಯನಾಗಿ ಸಾಧು ಕೋಕಿಲ, ಪ್ರೀತಿ ತಂಗಿಯಾಗಿ ಚಿತ್ರಾ ಶೈನ್. ಧ್ವನಿಪಥ ಚಂದು. 2002ರ ನಂತರ ಎರಡನೇ ಬಾರಿಗೆ ಗುರುಕಿರಣ್ ಸುದೀಪ್ ಅವರೊಂದಿಗೆ ಸಹಯೋಗದಲ್ಲಿ ಧ್ವನಿಪಥವನ್ನು ಸಂಯೋಜಿಸಿದ್ದಾರೆ. ಎಲ್ಲಾ ಸಾಹಿತ್ಯವನ್ನು ವಿ. ನಾಗೇಂದ್ರ ಪ್ರಸಾದ್ ಬರೆದಿದ್ದಾರೆ. ಧ್ವನಿಪಥವನ್ನು ಅಶ್ವಿನಿ ರೆಕಾರ್ಡಿಂಗ್ ಕಂಪನಿ ಬಿಡುಗಡೆ ಮಾಡಿದೆ.